ವೀಕ್ಷಕರೆಲ್ಲರಿಗೂ ನಮಸ್ಕಾರ. ಇವತ್ತು ADHAAR SEEDING ಆಗಿರ್ಬೋದು ಇಲ್ಲ NPCI, ನೀವೇ ಸ್ವತಃ ನಿಮ್ಮ ಮೊಬೈಲ್ಗಳಲ್ಲಿ, ನಿಮ್ಮ ಕಂಪ್ಯೂಟರ್ ಲ್ಯಾಪ್ಟಾಪ್ಗಳಲ್ಲಿ ನೀವೇ ಯಾವ ರೀತಿ ADHAAR SEEDING ಮಾಡ್ಕೋಬೇಕು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇದಕ್ಕೂ ಮುಂಚೆ ಯಾವ ರೀತಿ ಇತ್ತಪ್ಪ ಅಂದರೆ ನೀವು ADHAAR SEEDING ಬ್ಯಾಂಕಿಗೆ ನಿಮ್ಮ ಆಧಾರ್ ನಂಬರ್ ಲಿಂಕ್ ಆಗಿಲ್ಲ, ಸೀಡಿಂಗ್ ಆಗಿಲ್ಲ ಅಂತಂದರೆ ನೀವು ಬ್ಯಾಂಕ್ ಹೋಗಿ ಕ್ಯೂವಲ್ಲಿ ನಿಂತ್ಕೊಂಡು ಅವ್ರ ಹತ್ರ ಒಂದು ಫಿಂಗರ್ ಪ್ರಿಂಟ್ ತೊಗೊಂಡು ಒಂದು ಪೇಪರ್ಗೆ ಸೈನ್ ಮಾಡಿ ಆಮೇಲೆ ಒಂದು 3-4 ಡೇಸ್ ಆದಮೇಲೆ ADHAAR SEEDING ಆಗ್ತಾಯಿತ್ತು. ಅಂದರೆ ನಿಮ್ಮ ಬ್ಯಾಂಕಿಗೆ ನಿಮ್ಮ ಆಧಾರ್ ನಂಬರ್ಗೆ ಬ್ಯಾಂಕ್ ಸೀಡ್ ಆಗ್ತಾಯಿತ್ತು. ಬಟ್ ಈಗ ಆ ಥರ ಇಲ್ಲ ವೀಕ್ಷಕರೇ, ನೀವು ನಿಮ್ಮ ಮೊಬೈಲ್ಗಳಲ್ಲೇ ನೀವು ADHAAR SEEDING ಮಾಡ್ಬೋದು. ಅದು ವಿತಿನ್ 5 ಮಿನಿಟ್ಸಲ್ಲಿ ಕೂಡ ಅದು ಕ್ಲಿಯರ್ ಆಗುತ್ತೆ, ಅಂದರೆ ADHAAR SEEDING ಆಗುತ್ತೆ. ಅದನ್ನು ಯಾವ ರೀತಿ ಮಾಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ಸಂಪೂರ್ಣವಾದ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇದೇ ನೀವು ಮೊದಲು ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲ್ ನೀವು ನೋಡ್ತಾ ಇದ್ದರೆ ನಮ್ಮ PRAJEETH MYSORE technical support YouTube channel like ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣ್ತಾ ಇರೋಂಥ ಬೆಲ್ಲೈಕನ್ನ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ವೀಕ್ಷಕರೇ, ನಾವು ಒಂದು ವಿಷಯನ ಕ್ಲಿಯರಾಗಿ ಅರ್ಥ ಮಾಡ್ಕೋಬೇಕು. ಈ ADHAAR SEEDING ಅಂದರೆ ಏನು ಅಂತ ನಾವು ತಿಳ್ಕೋಬೇಕಾಗತ್ತೆ. ಒಬ್ಬ ವ್ಯಕ್ತಿ ಬ್ಯಾಂಕಲ್ಲಿ ಅಕೌಂಟ್ ಓಪನ್ ಮಾಡಿಸಿದ್ರೆ ಆಧಾರ್ ಕಾರ್ಡ್ನ ಕೊಟ್ಟೆ ಬ್ಯಾಂಕ್ ಅಕೌಂಟ್ ಓಪನ್ ಮಾಡಿಸ್ಕೊಂಡಿರ್ತಾರೆ. ಆಗಿದ್ಮೇಲೆ ಬ್ಯಾಂಕಿಗೆ ಆಧಾರ್ ಕಾರ್ಡ್ ಸೀಡಿಂಗ್ ಆಗಿರುತ್ತಾ? ಖಂಡಿತವಾಗ್ಲೂ ಆಗಿರಲ್ಲ ವೀಕ್ಷಕರೇ. ಒಬ್ಬ ವ್ಯಕ್ತಿ ಹತ್ರ 3-4 ಬ್ಯಾಂಕ್ ಅಕೌಂಟ್ ಇದ್ದರೆ ಪ್ರತಿಯೊಂದು ಬ್ಯಾಂಕಿಗೂ ಕೂಡ ಆಧಾರ್ ಕಾರ್ಡ್ನ ಕೊಟ್ಟೇ ಅವರು ಅಕೌಂಟ್ ಓಪನ್ ಮಾಡಿಸಿರ್ತಾರೆ. ಆಗಿದ್ದಾಗ 4 ಬ್ಯಾಂಕ್ ಅಕೌಂಟ್ಗೂ ಕೂಡ ADHAAR SEEDING ಆಗಿರಬೇಕಲ್ವ? ಖಂಡಿತ ಆಗಿರಲ್ಲ. ADHAAR SEEDING ಅನ್ನೋದು ಒಂದು ಅಕೌಂಟಿಗೆ, ಒಂದು ಆಧಾರ್ ಕಾರ್ಡ್ಗೆ ಒಂದು ಅಕೌಂಟ್ ಮಾತ್ರ ಸೀಡಿಂಗ್ ಆಗೋದು ವೀಕ್ಷಕರೇ. ನಿಮ್ಮ ಹತ್ರ 4 ಇರ್ಬೋದು, 5 ಇರ್ಬೋದು, ಎಷ್ಟು ಅಕೌಂಟ್ಸ್ ಬೇಕಾದ್ರೂ ಇರ್ಬೋದು. ADHAAR SEEDING ಅಂತ ಹೇಳೋದು ಒಂದೇ ಅಕೌಂಟ್ಗೆ. ಅದು ಯಾವ ಅಕೌಂಟ್ಗೆ ಅಂತ ನೀವೇ ಚೂಸ್ ಮಾಡಬೇಕಾಗತ್ತೆ. ಸಪೋಸ್ ಯಾವ್ದಾದ್ರು ಬೇರೆ ಬ್ಯಾಂಕ್ ಇತ್ತಪ್ಪ ಅಂತಂದರೆ ಇನ್ನೊಂದು ಬ್ಯಾಂಕಿಗೆ ನಾವು ADHAAR SEEDING ಮಾಡಬೇಕು ಅಂದರೆ ಆ ಬ್ಯಾಂಕು ಡಿಆಕ್ಟಿವೇಟ್ ಆಗಿ ಈ ಬ್ಯಾಂಕಿಗೆ ಸೀಡಿಂಗ್ ಆಗುತ್ತೆ. ಅಂದರೆ ಒಂದು ಆಧಾರ್ ಕಾರ್ಡ್ಗೆ ಒಂದೇ ಬ್ಯಾಂಕ್ ಸೀಡಿಂಗ್ ಆಗೋದು. ನಿಮ್ಮ ಹತ್ರ ಎಷ್ಟು ಅಕೌಂಟ್ ಬೇಕಾದರೂ ಇರ್ಬೋದು, ಆದರೆ ಸೀಡಿಂಗ್ ಅಂತ ಆಗೋದು ಒಂದೇ ಬ್ಯಾಂಕಿಗೆ. ಇಲ್ಲ ಈ ಬ್ಯಾಂಕಲ್ಲಿ ಬೇಡ, ಇನ್ನೊಂದು ಬ್ಯಾಂಕ್ ಬೇಕು ಅಂತಂದರೆ ನೀವು ಇದನ್ನು ಡಿಆಕ್ಟಿವೇಟ್ ಮಾಡಿ ಅದನ್ನು ಆಕ್ಟಿವೇಟ್ ಮಾಡ್ಕೋಬೇಕಾಗತ್ತೆ. ಸರ್ಕಾರ ಯಾಕೆ ಈ ರೀತಿ ಮಾಡಿದ್ಯಪ್ಪ ಅಂತಂದರೆ, ನಾವು ಗೌರ್ಮೆಂಟ್ ಬೆನಿಫಿಟ್ಸ್ಗಳನ್ನ ನಾವು ಪಡಿಬೇಕು ಅಂದರೆ ನಾವು ಮೊದಲೇನು ಮಾಡ್ತಾ ಇದ್ದೀವಿ, ನಮ್ಮ ಬ್ಯಾಂಕ್ ಡೀಟೇಲ್ ಅಂದರೆ ಯಾವ್ದು ಬ್ಯಾಂಕ್ ಕೊಡ್ತೀವೋ ಆ ಬ್ಯಾಂಕಿಗೆ ಪೆನ್ಷನ್ ಅಮೌಂಟ್ ಆಗಿರ್ಬೋದು, ಸ್ಕಾಲರ್ಶಿಪ್ಪು, ಮತ್ತೊಂದು ಗೌರ್ಮೆಂಟ್ ಬೆನಿಫಿಟ್ಸ್ಗಳು ಬರ್ತಾಯಿತ್ತು. ಆದರೆ ಆ ಬ್ಯಾಂಕಲ್ಲಿ ನಾವೇನು ಮಾಡ್ತೀವಿ, ಕೆಲವು ಸಮಸ್ಯೆಗಳು ಮಾಡ್ಕೊಳ್ತೇವೆ. ಅಂದರೆ ಚೆಕ್ ಯಾವುದೋ ಲೋನ್ಸ್ ತೊಗೊಂಡಿರ್ತೀವಿ, ಚೆಕ್ ಬೌನ್ಸ್ ಮಾಡ್ಕೊಂಡಿರ್ತೀವಿ. ಆ ಬೆನಿಫಿಟ್ಸ್ ಅಮೌಂಟ್ ಅಂದರೆ ಈ ಗೌರ್ಮೆಂಟ್ ಕಡೆಯಿಂದ ಬಂದಿದ್ದ ದುಡ್ಡು ಏನಾಗುತ್ತೆ, ಚಾರ್ಜಸ್ ಎಲ್ಲ ಕಟ್ಟಾಗಿ ಡಿಡಕ್ಟ್ ಆಗ್ತಾಯಿತ್ತು. ಅದಕ್ಕೆ ಈ ಗೌರ್ಮೆಂಟ್ ಸರ್ಕಾರ ಏನು ಮಾಡಿದೆಯಪ್ಪ ಅಂತಂದರೆ ADHAAR SEEDING ಅಂತ ಮಾಡಿದೆ. ಏನಕ್ಕೆ ಅಂತಂದರೆ ನೀವು ಯಾವ ಬ್ಯಾಂಕ್ನ ಚೂಸ್ ತೋರಿಸ್ತೀರೋ ಆ ಬ್ಯಾಂಕಿಗೆ ಡೈರೆಕ್ಟಾಗಿ DBT ಮುಖಾಂತರ ಡೈರೆಕ್ಟಾಗಿ ನಿಮ್ಮ ಅಕೌಂಟ್ಗೆ ನಾವು ದುಡ್ಡು ಹಾಕ್ತೀವಿ, ಜಮಾ ಮಾಡ್ತೀವಿ ಅಂತ DBT ಮುಖಾಂತರ ನಿಮ್ಮ ಅಕೌಂಟ್ಗೆ ಡೈರೆಕ್ಟಾಗಿ ಹಾಕ್ತಾರೆ. ಅಂದರೆ ಈಗ ಗೌರ್ಮೆಂಟ್ಗೆ ಯಾವ ರೀತಿ ಗೊತ್ತಾಗುತ್ತಪ್ಪ ಅಂತಂದರೆ, ನಿಮ್ಮ ಆಧಾರ್ ಕಾರ್ಡ್ಗೆ ಯಾವುದು ಸೀಡಿಂಗ್ ಮಾಡಿರ್ತೀರೋ ಅದನ್ನು ಚೆಕ್ ಮಾಡ್ತಾರೆ. ನಿಮ್ಮ ಆಧಾರ್ ಕಾರ್ಡ್ ನಂಬರ್ ಹಾಕಿದ ತಕ್ಷಣ ನಿಮ್ಮ ಹತ್ರ 4 ಇಲ್ಲ 5 ಅಕೌಂಟ್ಸ್ ಇರ್ಬೋದು, ಆದರೆ ಸೀಡಿಂಗ್ ಆಗಿರೋ ಅಕೌಂಟ್ಸ್ ಯಾವುದು ಅಂತ ಅವ್ರಿಗೆ ಗೊತ್ತಾಗುತ್ತೆ. ಆ ಅಕೌಂಟ್ಗೆ ಡೈರೆಕ್ಟಾಗಿ DBT ಮುಖಾಂತರ ಗೌರ್ಮೆಂಟ್ ಬೆನಿಫಿಟ್ ಏನೇನು ಅಪ್ಲೈ ಮಾಡಿರ್ತೀರ ಆ ಅಮೌಂಟ್ನ ಡೈರೆಕ್ಟಾಗಿ DBT ಮುಖಾಂತರ ನಿಮ್ಮ ಅಕೌಂಟ್ಗೆ ಜಮಾ ಮಾಡ್ತಾರೆ.
ನೋಡಿ ವೀಕ್ಷಕರೇ, ಮೊದಲು ನಮ್ಮದು ಆಧಾರ್ ಸೀಡಿಂಗ್ ಆಗಿದೆಯಾ ಇಲ್ವಾ ಅಂತ ಯಾವ ರೀತಿ ಚೆಕ್ ಮಾಡ್ಕೋಬೇಕಪ್ಪ ಅಂತಂದರೆ, ಇಲ್ಲಿ ಗೂಗಲ್ ಓಪನ್ ಮಾಡಿ ಅಲ್ಲಿ UIDAI ಅಂತ ಟೈಪ್ ಮಾಡಿ. UIDAI ಅಂತ ಟೈಪ್ ಮಾಡಿ ಇಲ್ಲಿ ನೋಡಿ ಮೈ ಆಧಾರ್ ಆನ್ಲೈನ್ ಲಿಂಕ್ ಅಂತ ಇದೆ ನೋಡಿ, ಇದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಇದನ್ನು ಕ್ಲಿಕ್ ಮಾಡ್ಕೊಂಡ್ಮೇಲೆ ಇಲ್ಲಿ ನೋಡಿ, ಇಲ್ಲಿ ಒಂದು ಆಪ್ಷನ್ ಬಂದಿದೆ ಲಾಗಿನ್ ಅಂತ. ಇಲ್ಲಿ ಲಾಗಿನ್ನ ಕ್ಲಿಕ್ ಮಾಡ್ಕೋಬೇಕಾಗತ್ತೆ. ಲಾಗಿನ್ ಕ್ಲಿಕ್ ಆದಮೇಲೆ ನಿಮ್ಮ ಆಧಾರ್ ನಂಬರ್ನ ಎಂಟ್ರಿ ಮಾಡ್ಕೊಳ್ಳಿ ವೀಕ್ಷಕರೇ. ಇಲ್ಲಿ ಆಧಾರ್ ನಂಬರ್ ಹಾಕಿ, ಇಲ್ಲಿ ಕ್ಯಾಪ್ಚಾ ನಂಬರ್ ಹಾಕಿ, ಲಾಗಿನ್ ವಿತ್ OTP ಅಂತ ಕೊಟ್ಟರೆ ನಿಮಗೊಂದು OTP ಬರುತ್ತೆ. ಅಂದರೆ ಆಧಾರ್ ಲಿಂಕ್ ಆಗಿರೋ ಮೊಬೈಲ್ ನಂಬರ್ಗೆ ಒಂದು OTP ಬಂದಿರುತ್ತೆ. ಆ OTP ನಂಬರ್ನ ಎಂಟ್ರಿ ಮಾಡ್ಕೊಳ್ಳಿ. ಆ OTP ನಂಬರ್ನ ಎಂಟ್ರಿ ಮಾಡ್ಕೊಂಡ್ಮೇಲೆ ಕೆಳಗಡೆ ಲಾಗಿನ್ ಅಂತಿದೆ ನೋಡಿ, ಅದು ಲಾಗಿನ್ನ ಕ್ಲಿಕ್ ಮಾಡ್ಕೊಳ್ಳಿ. ನೋಡಿ, ಲಾಗಿನ್ ಕ್ಲಿಕ್ ಆದಮೇಲೆ ಇಲ್ಲಿ ನಿಮ್ಮದು ಕಂಪ್ಲೀಟ್ ಮಾಹಿತಿ, ಅಂದರೆ ನಿಮ್ಮದು ಏನು ಡೀಟೇಲ್ ಇರುತ್ತೆ ಡೀಟೇಲ್ಸ್ ಶೋ ಆಗ್ತಾ ಇರುತ್ತೆ, ಅಡ್ರೆಸ್ಸು ಮತ್ತು ಆಧಾರ್ ಡೀಟೇಲ್ಸ್ ಶೋ ಆಗ್ತಾ ಇರುತ್ತೆ. ಇಲ್ಲಿ ಕೆಳಗಡೆ ಹಾಗೆ ಸ್ಕ್ರಾಲ್ ಮಾಡ್ಕೊಂಬಂದರೆ ಬ್ಯಾಂಕ್ ಸೀಡಿಂಗ್ ಸ್ಟೇಟಸ್ ಅಂತ ಇರುತ್ತೆ ನೋಡಿ ವೀಕ್ಷಕರು, ಇದನ್ನು ಕ್ಲಿಕ್ ಮಾಡಿ. ನೋಡಿ ವೀಕ್ಷಕರಲ್ಲಿ ಆಧಾರ್ ನಂಬರ್ ಅಂತಿದೆಲ್ಲ, ಆಧಾರ್ ನಂಬರ್ ಶೋ ಆಗ್ತಾಯಿದೆ. ಹಾಗೆ ಬ್ಯಾಂಕ್ ನೇಮ್ ಅಂದರೆ ಈಗ ಸೀಡಿಂಗ್ ಆಗಿರೋ ಬ್ಯಾಂಕ್ ಇಂಡಿಯನ್ ಓವರ್ಸೀಸ್ ಬ್ಯಾಂಕ್. ಅಂದರೆ ನನ್ನ ಹತ್ರ ಎರಡು ಬ್ಯಾಂಕ್ ಅಕೌಂಟ್ ಇದೆ ವೀಕ್ಷಕರೇ, ಒಂದು ಸ್ಟೇಟ್ ಬ್ಯಾಂಕು, ಇನ್ನೊಂದು ಇಂಡಿಯನ್ ಓವರ್ಸೀಸ್ ಬ್ಯಾಂಕು. ನಾನು ಇದಕ್ಕೂ ಮುಂಚೆ ಸ್ಟೇಟ್ ಬ್ಯಾಂಕ್ ಇತ್ತು ವೀಕ್ಷಕರೇ. ಇಲ್ಲಿ ನಾನೇ 24/12/2024ರಲ್ಲಿ ನಾನೇ ಚೇಂಜಸ್ ಮಾಡ್ಕೊಂಡಿದ್ದು. ಅಂದರೆ ಸ್ಟೇಟ್ ಬ್ಯಾಂಕಿಂದ ನೀವು ಇಂಡಿಯನ್ ಓವರ್ಸೀಸ್ ಬ್ಯಾಂಕ್ ಚೇಂಜ್ ಮಾಡ್ಕೊಂಡಿದ್ದೀನಿ. ವಿತಿನ್ 5 ಮಿನಿಟ್ಸಲ್ಲಿ ಚೇಂಜ್ ಆಗಿದೆ ವೀಕ್ಷಕರೇ. ಇದನ್ನು ಟೆಸ್ಟ್ ಮಾಡಿ ನಿಮಗೂ ಕೂಡ ಹೇಳ್ತಾ ಇರೋದು ಈ ರೀತಿ ನೀವು ಮಾಡ್ಕೋಬೋದು ಅಂತ. ನೋಡಿ ವೀಕ್ಷಕರೇ, ಈಗ ಇಂಡಿಯನ್ ಓವರ್ಸೀಸ್ ಬ್ಯಾಂಕಲ್ಲಿ ಸೀಡ್ ಆಗಿದೆ ಅಂತ ನನಗೆ ಕನ್ಫರ್ಮ್ ಆಯಿತು. ಇಲ್ಲ ನನಗೆ ಇಂಡಿಯನ್ ಓವರ್ಸೀಸ್ ಬೇಡಪ್ಪ, ನಮ್ಮದು ಯಾವ್ದಾದ್ರು ಬೇರೆ ಬ್ಯಾಂಕ್, ಕೆನರಾ ಬ್ಯಾಂಕ್ ಇದೆ, ಇಲ್ಲ ಇನ್ನೊಂದು ಯಾವುದೋ ಇನ್ನೊಂದು ಅಕೌಂಟ್ ಇದೆ, ಆ ಬ್ಯಾಂಕ್ ಸೀಡಿಂಗ್ ಆಗಬೇಕು ಅಂತಂದರೆ ನೀವು ನೋಡಿ ಇಲ್ಲಿ ಈಗ ಈ ಆಧಾರ್ ಡೀಟೇಲ್ನಲ್ಲಿ ಯಾವ ಬ್ಯಾಂಕ್ ಸೀಡ್ ಆಗಿದೆ ಅಂತ ಗೊತ್ತಾಯಿತು. ಬಟ್ ಈಗ ಯಾವ ರೀತಿ ಚೇಂಜಸ್ ಮಾಡ್ಕೋಬೇಕು ಅಂತಂದರೆ ಮತ್ತು ಅದೇ ಗೂಗಲ್ ಓಪನ್ ಮಾಡ್ಕೊಳ್ಳಿ. ಗೂಗಲ್ ಓಪನ್ ಮಾಡಿಕೊಂಡು ಇಲ್ಲಿ npci.org.in ಅಂತ ಟೈಪ್ ಮಾಡ್ಕೊಳ್ಳಿ. ನೋಡಿ ವೀಕ್ಷಕರೇ, npci.org.in ಅಂತ ಟೈಪ್ ಮಾಡ್ಕೊಳ್ಳಿ. ಟೈಪ್ ಮಾಡ್ಕೊಂಡು ಎಂಟರ್ ಅಂತ ಕೊಡಿ. ಇದು ಇಲ್ಲಿ ವೆಬ್ಸೈಟ್ ಓಪನ್ ಆಗಿದೆ. ಈ ವೆಬ್ಸೈಟಲ್ಲಿ ಏನು ಮಾಡಬೇಕಪ್ಪ ಅಂತಂದರೆ ಇಲ್ಲಿ ಕನ್ಸ್ಯೂಮರ್ ಮೀಡಿಯಾ ಅಂತ ಇದೆ ನೋಡಿ ವೀಕ್ಷಕರೇ. ಇಲ್ಲಿ ಕನ್ಸ್ಯೂಮರ್ ಅಂತ ಇದೆ ನೋಡಿ, ಕನ್ಸ್ಯೂಮರ್ನ ಟಿಕ್ ಮಾಡ್ಕೋಬೇಕಾಗುತ್ತೆ. ಕನ್ಸ್ಯೂಮರ್ನ ಕ್ಲಿಕ್ ಮಾಡ್ಕೊಳ್ಳಿ. ಕನ್ಸ್ಯೂಮರ್ ಕ್ಲಿಕ್ ಆದಮೇಲೆ ಇಲ್ಲಿ ನೋಡಿ ವೀಕ್ಷಕರೇ, ಲಾಸ್ಟ್ ಕೊನೆಯದಾಗಿ ಭಾರತ್ ಆಧಾರ್ ಸೀಡಿಂಗ್ ಎನೇಬಲ್ ಅಂತಿದೆ ನೋಡಿ. ಅಂದರೆ ಬೇಸ್ ಅಂತಂದರೆ ಭಾರತ್ ಆಧಾರ್ ಸೀಡಿಂಗ್ ಎನೇಬಲ್ ಅಂತಿದೆ ನೋಡಿ. ಈ ಆಪ್ಷನ್ನ ಕ್ಲಿಕ್ ಮಾಡ್ಕೋಬೇಕಾಗತ್ತೆ.
ನೋಡಿ ವೀಕ್ಷಕರೇ, ಈ ಆಪ್ಷನ್ ಕ್ಲಿಕ್ ಮಾಡಿದ್ಮೇಲೆ ಇಲ್ಲಿ ಓಪನ್ ಆಗಿದೆ, ಅಂದರೆ ರೀಡೈರೆಕ್ಟ್ ಆಗಿದೆ basenpci.org.in ಅಂತ. ಬಟ್ ಡೈರೆಕ್ಟಾಗಿ base.npci.org.in ಅಂತ ವೆಬ್ಸೈಟ್ ಹೊಡೆದ್ರೆ ಡೈರೆಕ್ಟಾಗಿ ಓಪನ್ ಆಗೋಲ್ಲ. ನೀವು npci.org.in ಈ ಲಿಂಕ್ ರೀಡೈರೆಕ್ಟ್ ಆಗುತ್ತೆ, ಡೈರೆಕ್ಟಾಗಿ ಹೊಡೆದ್ರೆ ಓಪನ್ ಆಗಲ್ಲ ವೀಕ್ಷಕರೇ. ಆಪ್ಷನ್ ಓಮ್ ಅಂತಿದೆ ಮತ್ತು ಆಧಾರ್ ಸೀಡಿಂಗ್ ಅಂತಿದೆಯಲ್ಲ, ಇಲ್ಲಿ ಆಧಾರ್ ಸೀಡಿಂಗನ್ನು ಲಿಂಕ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದ್ಮೇಲೆ ನಿಮ್ಮಲ್ಲಿ ಆಧಾರ್ ನಂಬರ್ನ ಎಂಟ್ರಿ ಮಾಡ್ಕೋಬೇಕಾಗತ್ತೆ. ಅದರ ಲಾಸ್ಟ್ 4 ಡಿಜಿಟ್ ಮಾತ್ರ ಶೋ ಆಗ್ತದೆ. ಇನ್ನೂ 8 ಡಿಜಿಟು ಮಾಸ್ಕ್ ಆಧಾರ್ ಒಂದು ಮಾಸ್ಕ್ ಲಾಕ್ ಆಗಿದೆ ವೀಕ್ಷಕರೇ, ಅದು ಶೋ ಆಗಲ್ಲ. ನೀವು ಶೋ ಮಾಡ್ಕೋಬೇಕು ಅಂದರೆ ಇಲ್ಲಿ ಕ್ಲಿಕ್ ಮಾಡಿ ಶೋ ಮಾಡ್ಕೋಬೋದು. ಮತ್ತು ಇಲ್ಲಿ ರಿಕ್ವೆಸ್ಟ್ ಫಾರ್ ಆಧಾರ್ ಅಂತಿದೆ ನೋಡಿ, ಒಂದು ಸೀಡಿಂಗ್, ಇನ್ನೊಂದು ಡಿ ಸೀಡಿಂಗ್. ಇಲ್ಲಿ ಸೀಡಿಂಗ್ ಅಂತ ಕ್ಲಿಕ್ ಮಾಡಿದ್ರೆ ಇಲ್ಲಿ ಇಂಡಿಯನ್ ಓವರ್ಸೀಸ್ ಬ್ಯಾಂಕ್ ಅಂತ ಏನು ನಾನು ತೋರಿಸ್ದೆ, ಆ ಇಂಡಿಯನ್ ಓವರ್ಸೀಸ್ ಬ್ಯಾಂಕಲ್ಲಿ ಡಿ ಸೀಡಿಂಗ್ ಆಗಿ ಇನ್ನು ಬೇರೆ ಯಾವ್ದಾದ್ರು ಬ್ಯಾಂಕ್ ನೀವು ಕೊಟ್ಟರೆ ಆ ಬ್ಯಾಂಕು ಸೀಡಿಂಗ್ ಆಗುತ್ತೆ ವೀಕ್ಷಕರೇ. ಇಲ್ಲಿ ನೋಡಿ, ಇಲ್ಲಿ ಡಿ ಸೀಡಿಂಗ್ ಅಂತಂದರೆ ನೀವು ಯಾವುದು ಬೇಡ, ನಾವು ಯಾವ ಬ್ಯಾಂಕು ಸೀಡಿಂಗ್ ಆಗಿಬಾರ್ದು, ಕ್ಯಾನ್ಸಲ್ ಮಾಡಬೇಕು ಅಂದರೆ ಇಲ್ಲಿ ಡಿ ಸೀಡಿಂಗ್ ಮಾಡಿ ನಿಮ್ಮದು ಬ್ಯಾಂಕ್ ಡೀಟೇಲ್ ಹಾಕಿ ಇಲ್ಲಿ ಅಕೌಂಟ್ ನಂಬರ್ ಆದರೆ ಡಿ ಸೀಡಿಂಗ್ ಆಗುತ್ತೆ. ಇಲ್ಲ ಸೀಡಿಂಗ್ ಇನ್ನೊಂದು ಬ್ಯಾಂಕ್ ನಮಗೆ ಈ ಬ್ಯಾಂಕ್ ಬೇಡ, ಇನ್ನೊಂದು ಬ್ಯಾಂಕ್ ಸೀಡ್ ಆಗಬೇಕು ಅಂತಂದರೆ ಫ್ರೆಶ್ ಸೀಡಿಂಗ್ ಅಂತ ಏನು ಕಾಣಿಸುತ್ತೆ. ಫ್ರೆಶ್ ಸೀಡಿಂಗ್ ಅಂದರೆ ನಿಮ್ದು ಯಾವುದು ಬ್ಯಾಂಕಲ್ಲಿ ಇದುವರೆಗೂ ಸೀಡಿಂಗ್ ಆಗಿಲ್ಲಪ್ಪ ಅಂತಂದರೆ ನೋಡಿ, ಇಲ್ಲಿ ನಾವು ಚೆಕ್ ಮಾಡಿದಾಗ ಇಲ್ಲಿ ಇಂಡಿಯನ್ ಓವರ್ಸೀಸ್ ಬ್ಯಾಂಕ್ ಅಂತ ಶೋ ಆಯಿತು. ಇಲ್ಲಿ ಏನಾಗುತ್ತೆ ಅಂದರೆ ಇಲ್ಲಿ ಯಾವ ಬ್ಯಾಂಕ್ ನೇಮ್ ಶೋ ಆಗಲ್ಲ, ಇಲ್ಲಿ ಇನ್ಆ್ಯಕ್ಟಿವ್ ಅಂತ ಶೋ ಆಗುತ್ತೆ, ಇಲ್ಲ ನೋ ಬ್ಯಾಂಕ್ ಸೀಡೆಡ್ ಅಂತ ಇಲ್ಲಿ ಬಂದಿರುತ್ತೆ. ಈ ಥರ ಏನಾದರೂ ಬಂದಿತ್ತಪ್ಪ ಅಂದರೆ ನೀವು ಯಾವ ಬ್ಯಾಂಕು ಸೀಡ್ ಆಗಿಲ್ಲ ಅಂತ, ಆದರೆ ಇದೇ ಫಸ್ಟ್ ಟೈಮ್ ನೀವು ಸೀಡ್ ಮಾಡ್ಕೊಳ್ತಾ ಇದ್ದೀರಾ ಅಂತಂದರೆ ಇಲ್ಲಿ ಫ್ರೆಶ್ ಸೀಡಿಂಗ್ ಅಂತಿದೆ ನೋಡಿ, ಈ ಆಪ್ಷನ್ನ ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ಇಲ್ಲ ಎರಡನೇ ಆಪ್ಷನ್ ಬಂದು ಇಲ್ಲಿ movement with in the same bank with another account ಅಂದರೆ ನೀವು ಒಂದೇ ಬ್ಯಾಂಕಲ್ಲಿದ್ದು ಇನ್ನೊಂದು ಅಕೌಂಟ್ ಇದ್ದರೆ, ಅಂದರೆ ಈಗ ಇಂಡಿಯನ್ ಓವರ್ಸೀಸ್ ಬ್ಯಾಂಕ್ ಅಂತ ನಾವೇನು ಹೇಳ್ತಾ ಇದ್ದೀವಿ, ಈ ಬ್ಯಾಂಕಿಗೆ ಸೀಡ್ ಆಗಿತ್ತಪ್ಪ ಅಂತಂದರೆ ಇನ್ನೊಂದು ಏನಾದ್ರು ಅಕೌಂಟು ಅದೇ ಬ್ಯಾಂಕಲ್ಲಿ ಇಂಡಿಯನ್ ಓವರ್ಸೀಸ್ ಬ್ಯಾಂಕಲ್ಲೇ ಅಕೌಂಟ್ ಇತ್ತಪ್ಪ ಅಂತಂದರೆ ಇನ್ನು ಆ ಬ್ಯಾಂಕ್ ಅಕೌಂಟ್ ಸೀಡ್ ಮಾಡ್ಕೋಬೇಕಾದ್ರೆ ಇದನ್ನು ಹಾಕಬೇಕಾಗತ್ತೆ. ಬಟ್ ಇಲ್ಲಿ ಬಂದು ಇಂಡಿಯನ್ ಓವರ್ಸೀಸ್ ಬ್ಯಾಂಕ್ನೇ ಸೆಲೆಕ್ಟ್ ಮಾಡಿ, ಆಲ್ರೆಡಿ ಇಂಡಿಯನ್ ಓವರ್ಸೀಸ್ ಬ್ಯಾಂಕ್ ಇರುತ್ತೆ ಇಲ್ಲಿ. ಮತ್ತು ಇಲ್ಲಿ ಇಂಡಿಯನ್ ಓವರ್ಸೀಸ್ ಬ್ಯಾಂಕ್ನೇ ಸೆಲೆಕ್ಟ್ ಮಾಡಿ ಏನು ಇನ್ನೊಂದು ಅಕೌಂಟ್ ನಂಬರ್ ಏನಿರುತ್ತಪ್ಪ ಅಂತಂದರೆ ಆ ಅಕೌಂಟ್ ನಂಬರ್ ಇಲ್ಲಿ ಎಂಟ್ರಿ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ಮೂರನೇ ಆಪ್ಷನ್ ಇದೆ ನೋಡಿ, movement from one bank to another bank ಅಂತ. ಇದು ಯಾವ ರೀತಿಯಪ್ಪ ಅಂತಂದರೆ ಇಲ್ಲಿ ನಿಮ್ಮದು ಇಂಡಿಯನ್ ಓವರ್ಸೀಸ್ ಬ್ಯಾಂಕ್ ಇತ್ತು, ಇದು ಒಂದು ಬ್ಯಾಂಕ್ ಆಗಿರುತ್ತೆ. ಮತ್ತು ಇನ್ನು ಕೆನರಾ ಬ್ಯಾಂಕು ಇಲ್ಲ ನೀವು ಕೆನರಾ ಬ್ಯಾಂಕು ಅದರ್ಸ್ ಯೂನಿಯನ್ ಬ್ಯಾಂಕ್ ಈ ಥರ ಯಾವ್ದಾದ್ರು ಬ್ಯಾಂಕ್ ಇತ್ತಪ್ಪ ಅಂದರೆ ಒಂದು ಬ್ಯಾಂಕಿಂದ ಇನ್ನೊಂದು ಬ್ಯಾಂಕಿಗೆ ನೀವು ಸೀಟ್ ಮಾಡ್ಕೋಬೇಕು ಅಂತಂದರೆ ಇಲ್ಲಿ ಮೂರನೇ ಆಪ್ಷನ್ನ ಟಿಕ್ ಮಾಡ್ಕೋಬೇಕಾಗುತ್ತೆ. ಈ ರೀತಿ ನೀವು ಟಿಕ್ ಮಾಡ್ಕೊಂಡು ಈಗ ನಮ್ಮದು ಕೆನರಾ ಇಂಡಿಯನ್ ಓವರ್ಸೀಸ್ ಬ್ಯಾಂಕ್ ಇದೆ, ಸೊ ಅದರಿಂದ ನಾವು ಮೂರನೇ ಆಪ್ಷನ್ನ ಟಿಕ್ ಮಾಡಿಕೊಂಡು ನಾವು ಬೇರೆ ಇನ್ನೊಂದು ಕೆನರಾ ಬ್ಯಾಂಕನ್ನ ಸೆಲೆಕ್ಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ವೀಕ್ಷಕರೇ, ಕೆನರಾ ಬ್ಯಾಂಕ್ ಸೆಲೆಕ್ಟ್ ಮಾಡಿ ಇಲ್ಲಿ ಅಕೌಂಟ್ ನಂಬರ್ನ ಎಂಟ್ರಿ ಮಾಡ್ಕೋಬೇಕಾಗುತ್ತೆ ವೀಕ್ಷಕರೇ.
ನೋಡಿ ವೀಕ್ಷಕರು, ಇಲ್ಲಿ ಅಕೌಂಟ್ ನಂಬರ್ ಕೆನರಾ ಬ್ಯಾಂಕ್ ಅಂತ ಸೆಲೆಕ್ಟ್ ಮಾಡಿ ಅಕೌಂಟ್ ನಂಬರ್ ಎಂಟ್ರಿ ಮಾಡ್ಕೋಗುತ್ತೆ. ಮತ್ತು ಕನ್ಫರ್ಮ್ ಅಕೌಂಟ್ ನಂಬರ್ ಎಂಟ್ರಿ ಮಾಡಿ ಇಲ್ಲಿ ಕ್ಲಿಕ್ ಮಾಡಿ ಎರಡು ಕ್ಲಿಕ್ ಮಾಡಿ ಇಲ್ಲಿ ಕ್ಯಾಪ್ಚಾ ಇರುತ್ತೆ ನೋಡಿ, ಕ್ಯಾಪ್ಚಾನ ಎಂಟ್ರಿ ಮಾಡ್ಕೋಬೇಕಾಗತ್ತೆ. ಕ್ಯಾಪ್ಚಾನ ಎಂಟ್ರಿ ಮಾಡಿ ಇಲ್ಲಿ ಪ್ರೊಸೀಡ್ ಅಂತ ಕ್ಲಿಕ್ ಮಾಡಿದ್ರೆ ಇಲ್ಲಿ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಇದೆ. ಟರ್ಮ್ಸ್ ಆ್ಯಂಡ್ ಕಂಡೀಷನ್ನ ಇಲ್ಲಿ ಅಗ್ರಿ ಕೊಟ್ಕೊಳ್ಳಿ. ನೋಡಿ ವೀಕ್ಷಕರೇ, ಇಲ್ಲೊಂದು OTP ಬಂದಿರುತ್ತೆ. ಈ OTP entry ಮಾಡಬೇಕಾಗತ್ತೆ. ವೀಕ್ಷಕರೇ, ಇಲ್ಲಿ ಆಧಾರ್ ಲಿಂಕ್ ಆಗಿರೋ ನಂಬರ್ಗೆ OTP send ಆಗಿದೆ. ಇಲ್ಲಿ 4 ಡಿಜಿಟ್ ಶೋ ಆಗ್ತಾಗಿದೆ ನೋಡಿ, ಇದು ಮೊಬೈಲ್ ನಂಬರ್ ಆಗಿರುತ್ತೆ. ಆ OTP ಬಂದಿರೋಂಥ OTPನ ಎಂಟ್ರಿ ಮಾಡಿ ಇಲ್ಲಿ ಸಬ್ಮಿಟ್ ಅಂತ ಕ್ಲಿಕ್ ಮಾಡಿದ್ರೆ ವಿತಿನ್ 5 ಮಿನಿಟ್ಸಲ್ಲಿ ನಿಮಗೆ ಆಧಾರ್ ಸೀಡಿಂಗ್ ಆಗಿರುತ್ತೆ. ಅದು ಮತ್ತೆ ನೀವು ಮೈ ಆಧಾರ್ಗೆ ಹೋಗಿ ಇದರಲ್ಲಿ ಚೆಕ್ ಮಾಡ್ಕೋಬೋದು. ಇಂಡಿಯನ್ ಓವರ್ಸೀಸ್ ಬ್ಯಾಂಕ್ ಅಂತ ಇದ್ದಿದ್ದು ನಿಮಗೆ ಕೆನರಾ ಬ್ಯಾಂಕ್ ಅಂತ ಆಗಿರುತ್ತೆ. ಮತ್ತು ಯಾವ ಡೇಟಿಗೆ ನೀವು ಇಲ್ಲಿ ಚೇಂಜಸ್ ಮಾಡಿರ್ತೀರ ಆ ಡೇಟ್ ಇಲ್ಲಿ ಶೋ ಆಗುತ್ತೆ ವೀಕ್ಷಕರೇ. ಈ ರೀತಿ ನೀವು ಆಧಾರ್ ಸೀಡಿಂಗ್ ನಿಮ್ಮ ಮೊಬೈಲಲ್ಲಿ ಅಥವಾ ನೀವು ಕಂಪ್ಯೂಟರ್ಗಳಲ್ಲಿ ನೀವೇ ಸ್ವತಃ ಮಾಡ್ಕೋಬೋದು ವೀಕ್ಷಕರೇ. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. Thank you for watching.